ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ನಿನ ಇನ್ಸ್ಪೆಕ್ಟರ್ ನವೀನ್ ಅವರು ಮಾಡಿದ ಕೆಲಸ ಏನಪ್ಪ ಅಂದರೆ, ಒಬ್ಬ ರೌಡಿ ಶೀಟರ್ ಪ್ರಭಾಕರ್ ರೆಡ್ಡಿ ಅವರಿಗೆ ಪೊಲೀಸ್ ಸ್ಟೇಷನ್ನಲ್ಲಿ ಕರೆದುಕೊಂಡು ಸನ್ಮಾನ ಮಾಡಿದ ಒಂದು ದೃಶ್ಯ ಅದು ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಅದು ಕೆಲವು ಮಾಧ್ಯಮಗಳಲ್ಲಿ ಬಂದಿಲ್ಲ, ಬರೋದಿಲ್ಲ. ಯಾಕಂದರೆ ಈ ಪೇಪರ್ ಇದರಲ್ಲಿ ಬಂದಿದೆ. ದಯವಿಟ್ಟು ಇದನ್ನು ಸ್ವಲ್ಪ ಪೂರ್ತಿ ಕೇಳ್ಕೊಳ್ಳಿ. ನಮ್ಮ ಈ ಪೊಲೀಸರು ಈ ಥರ ರೌಡಿಗಳನ್ನು ಕರೆದುಕೊಂಡು ಬಂದು ಪೊಲೀಸ್ ಸ್ಟೇಷನಲ್ಲಿ ಸನ್ಮಾನ ಮಾಡಿದರೆ ಇನ್ನೇನು ರೌಡಿಗಳಿಗೆ ಹೆಂಗಾದರೆ ಇವ್ರಿಗೂ ವ್ಯತ್ಯಾಸ ಇದೆ. ಆಮೇಲೆ ಅವರಿಗೆ ವಾರೆಂಟ್ ಇದ್ದರೂ ಕೂಡ, ಕೋರ್ಟಲ್ಲಿ ವಾರೆಂಟ್ ಇದ್ದರೂ ಕೂಡ ಕೋರ್ಟಿಗೆ ಹೋಗ್ಲಾರ್ದ, ನ್ಯಾಯಾಲಯಕ್ಕೆ ಹೋಗ್ಲಾರ್ದ ಇವತ್ತು ಪೊಲೀಸ್ ಸ್ಟೇಷನಿಗೆ ಬಂದು ಸನ್ಮಾನ ಮಾಡಿಸ್ಕೊತ ಇದ್ದಾರೆ. ಅಂದರೆ ಕಾನೂನಿಗೆ ಬೆಲೆ ಇಲ್ಲ, ನ್ಯಾಯಾಲಯಕ್ಕೆ ಕಿಮ್ಮತ್ತಿಲ್ಲ, ನ್ಯಾಯಾಲಯದ ಮಾತಿಗೆ ಕಿಮ್ಮತ್ತಿಲ್ಲ ಇವ್ರ ಹತ್ರ. ಆರೋಪಿ ಹೆಸರು ಪ್ರಭಾಕರ್ ರೆಡ್ಡಿ. ಪ್ರಭಾಕರ್ ರೆಡ್ಡಿ ರೌಡಿ ಶೀಟರ್. ಇವನ ಹಿನ್ನೆಲೆ ವಾರೆಂಟ್ ಆ ಕೇಸ್ ಇದೆ. 2022 ಅಕ್ಟೋಬರ್ನಲ್ಲಿ ಪ್ರಭಾಕರ್ ರೆಡ್ಡಿ ವಿರುದ್ಧ ದಾಖಲಾಗಿರುವ ಕೇಸ್ ಸಂಬಂಧ ನ್ಯಾಯಾಲಯವು ಏಪ್ರಿಲ್ ಮತ್ತು ಆಗಸ್ಟ್ನಲ್ಲಿ ವಾರೆಂಟು ಜಾರಿ ಮಾಡಿದೆ. ಚೆಕ್ ಬೌನ್ಸ್ ಕೇಸ್ನಲ್ಲಿ ನವೆಂಬರ್ 16ರಂದು ಮತ್ತೊಂದು ವಾರೆಂಟ್ ಜಾರಿಯಾಗಿದ್ದರೂ ಕೋರ್ಟ್ಗೆ ಹಾಜರುಪಡಿಸಬೇಕಾದ ವ್ಯಕ್ತಿಯನ್ನು ಇನ್ಸ್ಪೆಕ್ಟರ್ ತನ್ನ ಚೇಂಬರ್ನಲ್ಲಿ ಕೂರಿಸ್ಕೊಂಡು ಸನ್ಮಾನ ಮಾಡ್ತಾರೆ. ಇದು ತನ್ನ ಚೇಂಬರ್ನಲ್ಲಿ ಕೂರಿಸ್ಕೊಂಡು ಸನ್ಮಾನ ಮಾಡೋದಂದ್ರೆ ಏನಿದು? ಏನಿದು ವ್ಯವಸ್ಥೆ ಇದು? ಇದು ಎಂಥ ವ್ಯವಸ್ಥೆ ಇದು? ಒಬ್ಬ ರೌಡಿಗೆ ತನ್ನ ತನ್ನ ಪೊಲೀಸ್ ಸ್ಟೇಷನ್ ಚೇಂಬರ್ಲ್ಲಿ ಕರ್ಕೊಂಬಂಡು ಇದಕ್ಕೋಸ್ಕರನೇ ಇವರು ಸ್ಟೇಷನ್ ಮಾಡ್ಕೊಂಡಿದ್ದಾರೆ ರೌಡಿಗಳಿಗೆ. ಇದು ನಡೆದಿರುವುದು ಆಗಸ್ಟ್ 11ರ ಮಧ್ಯಾಹ್ನ 2:30ರಿಂದ 3 ಗಂಟೆಗೆ ನಡುವೆ ನಡೆದಿದೆ. ಅವ್ರ ಹೆಸರು ಏನಪ್ಪ ಅಂದರೆ GM Naveen. ತಮ್ಮ ಚೇಂಬರ್ನಲ್ಲಿ ರೌಡಿ ಶೀಟರ್ ಪ್ರಭಾಕರ್ ರೆಡ್ಡಿ ಕರೆಸಿಕೊಂಡು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ CM Naveen ಮತ್ತು ಹೆಡ್ ಕಾನ್ಸ್ಟೇಬಲ್ ಶ್ರೀಶೈಲ ಕಾನ್ಸ್ಟೇಬಲ್ ಮತ್ತು ಮುತ್ತುರಾಜ್ ಬಾಬು ಲಮಣಿ ವಿವಾದಕ್ಕೆ ಒಳಗಾದವರು. ಈ ಮೂರು ಜನ ಇವರಲ್ಲನೇ ಇವ್ರ ಜೊತೆ ಪಾಪ ಇರಬೇಕಲ್ಲ ಶಿಷ್ಯಂದರು, ಇವ್ರನ್ನ ಕರ್ಕೊಂಡು ಈ ಪೊಲೀಸ್ ಸ್ಟೇಷನಲ್ಲಿ ಈ ರೌಡಿಗಳನ್ನು ಕರ್ಕೊಂಬಂದು ಇವತ್ತು ಇವ್ರು ಸನ್ಮಾನ ಮಾಡೋಕ್ಕೆ ಅಂದರಂದರೆ ಇನ್ನು ಇವ್ರಿಗೆ ಮತ್ತು ಇವರು ನಮ್ಮನ್ನು ಯಾವ ರೀತಿ ಕಾಪಾಡ್ಬೋದು ಇವರು, ಮತ್ತು ರೌಡಿಗಳನ್ನು ಹೆಂಗೆ ಇವ್ರು ಮಟ್ಟ ಹಾಕ್ಬೋದು, ಅಕ್ರಮಗಳನ್ನು ಯಾವ ರೀತಿ ಮಟ್ಟ ಹಾಕ್ತಾರೆ. ಈ ಥರ ರೌಡಿಗಳ ಜೊತೆಗೆ ಇವರು ವಿಂಗಲ್ಲಾದರೆ, ರೌಡಿಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ರೆ, ರೌಡಿಗಳನ್ನು ಕರ್ಕೊಂಬಂದು ಇವರು ಪೊಲೀಸ್ ಸ್ಟೇಷನಲ್ಲಿ ಈ ಥರ ಸನ್ಮಾನ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಅನ್ಯಾಯಗಳು ಅಕ್ರಮಗಳು ಯಾರು ತಪ್ಪಿಸೋದು? ನಮ್ಮ ಕರ್ನಾಟಕ ಪೊಲೀಸು ಇಡೀ ಭಾರತ ದೇಶಕ್ಕೆ ನಂಬರ್ 1, ಎಲ್ಲ ವಿಚಾರದಲ್ಲೂ ನಂಬರ್ 1 ಇಡೀ ಕರ್ನಾಟಕ, ಇಡೀ ಭಾರತ ದೇಶದಲ್ಲಿ ನಮ್ಮ ಪೊಲೀಸ್ ಏನು ವ್ಯವಸ್ಥೆ ಇದೆಯಲ್ಲ, ಎಲ್ಲ ವಿಚಾರದಲ್ಲೂ ನಂಬರ್ 1 ಇದೆ ಇದು. ಎದರದ್ರಲ್ಲಿ ಹೇಳ್ತೀನಿ ಕೇಳಿ, ಯಾರಾದ್ರೂ ಬೇಗ ಅರೆಸ್ಟ್ ಮಾಡೋದ್ರಲ್ಲಿ, ಬೇಗ ತಪ್ಪು ಕಂಡುಹಿಡಿದ್ರಲ್ಲಿ ನಂಬರ್ 1 ಇದೆ, ಭ್ರಷ್ಟಾಚಾರದಲ್ಲಿ ನಂಬರ್ 1 ಇದೆ, ಕಲೆಕ್ಷನ್ ಮಾಡೋದ್ರಲ್ಲೂ ನಂಬರ್ 1 ಇದೆ, ರಾಜಕೀಯ ನಾಯಕರಿಗೆ ಗುಲಾಮಗಿರಿಯಲ್ಲೂ ನಂಬರ್ 1 ಇದೆ, ಮತ್ತು ಬಡವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಯಾವುದೇ ಕೂಡ ನಂಬರ್ 1 ಇಲ್ಲ. ಈ ಥರ ಇಂಥ ಪೊಲೀಸ್ ವ್ಯವಸ್ಥೆ ಮೇಲೆ ಭಾಳ ಗೌರವ ಇದೆ, ಭಾಳ ಗೌರವ ಇತ್ತು. ಆದರೆ ಈ ಥರ ಕೆಲವರು ಅವಿವೇಕಿಗಳಿಂದ ಇವತ್ತು ಪೊಲೀಸ್ ಇಲಾಖೆಗೆ ಕೆಟ್ಟ ಕೆಲಸ ಬರ್ತಾ ಇದೆ. ಎಷ್ಟೋ ಜನ ನಾನು ಪೊಲೀಸ್ ಆಗಬೇಕು, ನಾನು ಒಳ್ಳೆ ಸೇವೆ ಮಾಡಬೇಕು, ಒಳ್ಳೆ ಒಂದು ಅದ್ಭುತವಾದ ಕೆಲಸ ಮಾಡಬೇಕು ಅಂತೇಳಿ ಕೆಲವರು ಪೊಲೀಸ್ ಸೇರ್ಕೊಂತಾರೆ. ನಮಗೂ ಒಂದು ಚಿಕ್ಕವರಿದ್ದಾಗ ಆಸೆ ಇತ್ತು, ಒಂದು ಗಲಾಟೆ ಆಗಿತ್ತು ಊರಲ್ಲಿ. ಆ ಪೊಲೀಸ್ ವ್ಯವಸ್ಥೆ ನೋಡಿಬಿಟ್ಟು ನಾನೂ ಕೂಡ ಪೊಲೀಸ್ ಆಗಬೇಕು ಅಂತ ಭಾಳ ಆಸೆ ಇತ್ತು. ಆವಾಗ SLC pass ಆದರೂ ಕೂಡ ಒಂದು PC ಕೆಲಸ ಸಿಗೋದು, ಆದರೆ ಇವಾಗ ಸಿಗಲ್ಲ. ಆವಾಗ ನಾವು SLC pass ಕೂಡ ಆಗಲಿಲ್ಲ. ಏನು ಮಾಡೋದು, ಈಗ ಎಷ್ಟು ಓದಿದ್ರು ಕೂಡ ಯಾವ ಕೆಲಸನೂ ಸಿಗ್ತಾಯಿಲ್ಲ. ಪೊಲೀಸ್ ಆದರೂ ಕೂಡ ಇವತ್ತು ಒಳ್ಳೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಬಿಡ್ತಾಯಿಲ್ಲ, ಒಳ್ಳೆಯವ್ರನ್ನ ಒಳ್ಳೆ ದಾರಿಗೆ ಬಿಡ್ತಾಯಿಲ್ಲ. ಯಾಕೆ ಈ ಥರ ಈ ವ್ಯವಸ್ಥೆ ಆದರೆ ಅಂದರೆ ನಮ್ಮ ಕಲಿಯುಗ ಒಂಥರ ಅಂತ್ಯ ಆಗೋಕ್ಕೆ ಹತ್ರ ಕಾಣಿಸ್ತಾ ಇದೆ. ನಾವು ನಾವೇ ಹೊಡೆದಾಡ್ಕೊಂಡು ಸಾಯ್ತಾ ಇದ್ದೀವಿ. ನೀವು ಪೊಲೀಸ್ ಸ್ಟೇಷನ್ನು ಈ ಥರ ರೌಡಿಗಳಿಗೆ ಸನ್ಮಾನ ಮಾಡೋಕೆ ಮಾಡ್ಕೊಂಡ್ರೆ ಮತ್ತೆ ಕಳ್ಳರನ್ನು ಕರ್ಕೊಂಡೋಗಿ ಎಲ್ಲರೂ ಸನ್ಮಾನ ಮಾಡ್ಕೊಂಡು ಕೂತ್ಕೊಳ್ರಿ. ಜೈಲಲ್ಲೂ ಅದೇ ಕೆಲಸನ ಮಾಡಿ. ಈಗ ಅದು ಅಲ್ಲಿ ಕೂಡ ಅದೇನೇ, ಅಲ್ಲಿ ಕೂಡ ಎಲ್ಲ ಸವಲತ್ತು ಸಿಗ್ತಾ ಇದ್ದಾವೆ ಜೈಲಲ್ಲಿ. ಸುಮ್ಮನೆ ಹೆಸ್ರಿಗೆ ಮಾತ್ರ ಜೈಲದು, ಹೆಸ್ರಿಗೆ ಮಾತ್ರ ಜೈಲು, ಆದರೆ ಎಲ್ಲ ಪ್ರತಿಯೊಂದು ಸವಲತ್ತುಗಳು ಆ ಜೈಲಲ್ಲಿ ಸಿಗ್ತಾ ಇದ್ದಾವೆ. ಅರ್ಥ ಮಾಡ್ಕೊಳ್ಳಿ, ನಾವು ಈ ಪೊಲೀಸ್ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಬೇಕಾಗಿದೆ ಹೊರತು ಇಂಥ ಪೊಲೀಸ್ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಯಾಕಂದರೆ ಅದ್ಭುತವಾದ ಪೊಲೀಸ್ ವ್ಯವಸ್ಥೆಯನ್ನು ನೋಡಿದ್ದೀವಿ, ಪೊಲೀಸ್ ನಾಯಕರನ್ನು ನೋಡಿದ್ದೀವಿ, ಪೊಲೀಸ್ ಆಫೀಸರ್ಗಳನ್ನು ನೋಡಿದ್ದೀವಿ, ಎಂತೆಂಥ ಕೆಲಸ ಮಾಡಿದ್ದಾರೆ, ಎಂತೆಂಥ ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಆ ಒಳ್ಳೆ ಕೆಲಸ ಮಾಡಿರೋರಿಗೆಲ್ಲ ತುಂಬ ಹೃತ್ಪೂರ್ವಕ ಧನ್ಯವಾದಗಳು. ಆದರೆ ಇವತ್ತಿನ ಕೆಲವು ಪೊಲೀಸ್ ಇಲಾಖೆಯಲ್ಲಿ ಕೆಲವು ಅವಿವೇಕಿಗಳು ಕೆಲವರಿಗೆ ರಾಜಕೀಯ ನಾಯಕರಿಗೆ ಛೇಲ ಕೆಲಸ ಮಾಡ್ತಾಯಿದ್ದಾರೆ, ರಾಜಕೀಯ ನಾಯಕರಿಗೆ ಗುಲಾಮಗಿರಿತನ ಮಾಡ್ತಾಯಿದ್ದಾರೆ. ಆದರೆ ಇವತ್ತು ನಮ್ಮ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಚಾಲಕರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಹಿಂದಗಡೆಗೆ ಜಾರ್ತಾ ಇದ್ದಾರೆ. ಯಾಕಂದರೆ ಎಲ್ಲಿ ಏನು ಸಿಗ್ತಾ ಇದೆ ಆ ಕಡೆ ಮಾತ್ರ ಹೋಗ್ತಾ ಇದ್ದಾರೆ ಹೊರತು ಇವರು ಒಂದು ನ್ಯಾಯದ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇಲ್ಲ. ಈ ಥರ ರೌಡಿಗಳನ್ನು ಪೊಲೀಸ್ ಸ್ಟೇಷನಲ್ಲಿ ಕರ್ಕೊಂಬಂದು ಸನ್ಮಾನ ಮಾಡೋಕ್ಕೆ ಕೂತ್ಕೊಂಡ್ರೆ ಅಲ್ಲಿ ರೌಡಿಗಳಿಗೆ ಸನ್ಮಾನ ಮಾಡುವ ಒಂದು ವೇದಿಕೆ, ಒಂದು ಜಾಗ ಅಂತಂದೇಳಿ ನೀವು ಬೋರ್ಡ್ ಹಾಕೊಂಬಿಡಿ, ಪೊಲೀಸ್ ಸ್ಟೇಷನ್ ಅಂತ ಹೆಸರು ತೆಗೆದಾಕ್ಬಿಡಿ. ಇಲ್ಲಿ ದೊಡ್ಡ ದೊಡ್ಡ ರೌಡಿಗಳಿಗೆ, ದರೋಡೆಕೋರರಿಗೆ ನಾವು ಸನ್ಮಾನ ಮಾಡಿ ಕಳಿಸ್ತೀವಿ ಅಂತಂದೇಳಿ ನೀವು ಕೆಲವರು ಪೊಲೀಸರು ಬೋರ್ಡ್ ಹಾಕೊಂಬಿಡಿ. ಅವಾಗ ಅದಕ್ಕೂ ಒಂದು ಒಳ್ಳೆಯ ಅರ್ಥ ಇರುತ್ತೆ. ಅದು ನಮ್ಮ ಈ ಒಂದು ಕಾನೂನು, ಈ ಒಂದು ಸಂವಿಧಾನ ನಿಜವಾಗ್ಲೂ ನಾ ಡಾಕ್ಟರ್ ಬಾಬಾ ಸಾಹೇಬ್ BR. Ambedkar ಅವರಿಗೆ ನಾವು ಪ್ರತಿದಿನ ಕೈ ಮುಗಿಬೇಕು, ಪ್ರತಿದಿನ ಪೂಜೆ ಮಾಡಬೇಕು ಅವ್ರ ಜೊತೆಗೆ, ದೇವರ ಜೊತೆಗೆ. ಯಾಕಂದರೆ ಅಷ್ಟೊಂದು ಅದ್ಭುತವಾದ ಸಂವಿಧಾನ ಬರೆದಿದ್ದಾರೆ, ಅಷ್ಟೊಂದು ಅದ್ಭುತವಾದ ಕಾನೂನು ಬರೆದಿದ್ದಾರೆ. ಅದನ್ನೆಲ್ಲ ನೀವು ನಿಮ್ಮಂಥವ್ರು ಅದನ್ನು ದುರುಪಯೋಗ ಪಡಿಸ್ಕೊತಾ ಇದ್ರಿ. ಇದು ಒಳ್ಳೆಯದಲ್ಲ, ನಿಮ್ಮ ಘನತೆಗೂ ಒಳ್ಳೆಯದಲ್ಲ, ನಿಮ್ಮ ಹೆಸ್ರಿಗೂ ಒಳ್ಳೆಯದಲ್ಲ, ನಿಮ್ಮ ತಂದೆ ತಾಯಿಗೂ ಒಳ್ಳೆಯದಲ್ಲ, ನೀವು ಆ ಅಧಿಕಾರದಲ್ಲಿದ್ರಲ್ಲ ಅದಕ್ಕೂ ಕೂಡ ಒಳ್ಳೆಯದಲ್ಲ. ಈಗೇನಾದ್ರೂ ಡಾಕ್ಟರ್ BR Baba Saheb Ambedkar ಇದ್ದಿದ್ರೆ ನಿಜವಾಗ್ಲೂ ಎಲ್ಲರೂ ಅವ್ರ ಮುಂದೆ ಹೋಗಿ ಬಿದ್ದಿರೋರು, ಎಲ್ಲರೂ ಅವ್ರ ಮನೆ ಬಾಗಿಲಲ್ಲಿ ಬಿದ್ದಿರೋರು. ಸಾಹೇಬ್ರೇ, ಸಂವಿಧಾನ ಚೇಂಜ್ ಮಾಡಿ, ಕಾನೂನು ಚೇಂಜ್ ಮಾಡಿ, ಬದಲಾವಣೆ ಮಾಡಿ, ನಮ್ಮ ಪರವಾಗಿ ಬರೀರಿ, ನಮಗೆ ಬರೀರಿ, ನಮ್ಮ ಪರವಾಗೇ ಬರೀರಿ, ಇವ್ರ ಕಡೆಗೆ ಬರೀರಿ ಅಂತಂದು ಹೇಳ್ಬಿಟ್ಟು ಅವ್ರ ಹಿಂಸೆ ಕೊಟ್ಬಿಡೋರು. ಅಂಥ ಪರಿಸ್ಥಿತಿ ಇವತ್ತಿದೆ. ಯಾಕೆ ಇವತ್ತಿದೆ ಮಾಡ್ತಾ ಇದ್ದಾರೆ? ಯಾರ್ಯಾರ ಮನೆಗೆ ಹೋಗಿ ಯಾವ ರೀತಿ ಕಾನೂನುಗಳು ಬದಲಾವಣೆ ಮಾಡ್ತಾ ಇದ್ದಾರೆ, ಸಂವಿಧಾನ ಬದಲಾವಣೆ ಮಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಅವ್ರೇನಾರ ಆ ಪುಣ್ಯಾತ್ಮ ಇದ್ದಿದ್ರೆ ಇವತ್ತು ಆ ಪುಣ್ಯಾತ್ಮನಿಗೆ ಹಿಂಸೆ ಕೊಟ್ಟು ಇವರೇ ಬೇಕಾದ್ರೆ ಮೇಲೆ ಕಳಿಸ್ಬಿಡೋರು. ಆ ಪುಣ್ಯಾತ್ಮ ನಿಜವಾಗ್ಲೂ ನಾವಿವತ್ತು ಅವ್ರ ದೇವ್ರ ರೀತಿಯಲ್ಲೇ ನಾವು ಕಾಣಬೇಕಾಗಿದೆ, ದೇವ್ರ ಜೊತೆಗೆ ಅವ್ರನ್ನೂ ಕೂಡ ನಾವು ಕೈ ಮುಗಿಬೇಕಾಗಿದೆ. ಅಂತ ಒಳ್ಳೆ ಕಾನೂನನ್ನು ಇವತ್ತು ಈ ಅಯೋಗ್ಯರು ದುರುಪಯೋಗ ಪಡಿಸ್ಕೊಂತ ಇದ್ದಾರೆ. ನಿಜವಾಗ್ಲೂ ಇವರಿಗೆಲ್ಲ ಒಳ್ಳೇದಾಗಲ್ಲ, ಒಳ್ಳೇದಾಗಬಾರ್ದು ಅಂತಂದು ಹೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.